ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿಯ ಬಗ್ಗೆ ಹೇಳ್ತಾ ಇದ್ದೀನಿ. ಲೈಕ್ ಹೇಗೆ ನನ್ನ ಫಸ್ಟ್ ಬೇಬಿ ಆದಮೇಲೆ ನನಗೆ ಯೂಟ್ರೈನ್ ಫೈಬ್ರಾಯ್ಡ್ ಆಯಿತು. ಅದಾದಮೇಲೆ ತುಂಬ ಟ್ರೈ ಮಾಡಿದೆ, ಬಟ್ ನಂಗೆ ಕನ್ಸೀವ್ ಆಗೋಕ್ಕಾಗಿಲ್ಲ ಫೋರ್ ಇಯರ್ಸ್ ತನಕ. ಬಟ್ ಫೈನಲಿ ನಾವೀಗ ನಾನು ಕನ್ಸೀವ್ ಆಗಿದ್ದೀನಿ ಆ್ಯಂಡ್ ಈಗ ಒನ್ ಮಂತ್ ಫೋರ್ಟೀನ್ ಡೇಸ್ ನಡೀತಾ ಇದೆ and I am supremely happy for that. So ಅದ್ರ ಬಗ್ಗೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಟು ತೌಸಂಡ್ ಟ್ವೆಂಟಿಯಲ್ಲಿ ಏನಾಯ್ತಂದರೆ ನನಗೆ ಫಸ್ಟ್ ಬೇಬಿ ಡೆಲಿವರಿ ಆಯಿತು. ಅದಾದ ನಂತರ ಯೂಶ್ವಲಿ ಏನಾಗುತ್ತೆ, ನಂದು ಡೆಲಿವರಿ ಬಂದ್ಬಿಟ್ಟು ನಾರ್ಮಲ್ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಆಗಿದ್ದು, ಸಿವಿಲ್ ಹಾಸ್ಪಿಟ್ಲಲ್ಲಿ. ಸೊ ಅಲ್ಲಿ ಏನು ಮಾಡ್ತಾರೆ ಅಂದರೆ, ಯಾವುದೇ ಈವನ್ ಸಿಸೇರಿಯನ್ ಇರ್ಬೋದು ಅಥವಾ ನಾರ್ಮಲ್ ಡೆಲಿವರಿ ಇರ್ಬೋದು, ಯೂಶ್ವಲ್ ಆಗಿ ಅಲ್ಲಿ ಮಸ್ಟ್ ಆ್ಯಂಡ್ should ಅಂದರೆ ಡೆಲಿವರಿ ಆದ ತಕ್ಷಣ ಕಾಪರ್ ಟಿ ಇನ್ಸರ್ಷನ್ ಮಾಡಬೇಕು ಅಂತ. ಸೊ ಸೊ ಅದನ್ನು ವಿತ್ ಪೇಷಂಟ್ ಕನ್ಸೆಂಟ್ ಮುಖಾಂತರನೇ ಮಾಡೋದು. ಬಟ್ ಈವನ್ ದೋ ನಾವು ಎಷ್ಟೇ ಹೇಳ್ಕೊಂಡ್ರು ನಮಗೆ ಬೇಡ ಅಂತ ಅದು ಮಾಡೇ ಮಾಡ್ತಾರೆ. ಆ್ಯಂಡ್ ಅದ್ರ ವ್ಯಾಲಿಡಿಟಿ ಬಂದುಬಿಟ್ಟು ತ್ರೀ ಇಯರ್ಸ್ ಇರುತ್ತೆ. ಸೊ ನನಗೂ ಸಹ ಕಾಪರ್ ಟಿ ಹಾಕಿದ್ರು. ಅದಾದ ನಂತರ ನಾನು ಸಿಕ್ಸ್ ಮಂತ್ ಮನೇಲೇ ಇದ್ದೆ. ಹಾಗಾಗಿ ನನ್ನ ಕಾಪರ್ ಟಿ ಬಗ್ಗೆ ಏನೂ ಅಷ್ಟು ಗೊತ್ತಾಗಿಲ್ಲ. ನಂಗೆ ಮಂತ್ಲಿ ಮಂತ್ಲಿ ಪೀರಿಯಡ್ಸ್ ಬರ್ತಾ ಇತ್ತು, ಕೆಲವೊಂದು ಸಲ ಸ್ಕಿಪ್ ಆಗಿಬಿಡ್ತಾ ಇತ್ತು, ಕೆಲವೊಂದು ಸಲ ಫಿಫ್ಟೀನ್ ಡೇಸ್ಗೆ ಆಗ್ತಾಯಿತ್ತು, ಕೆಲವೊಂದು ಸಲ ಓವರ್ಫ್ಲೋ ಆಗ್ತಾಯಿತ್ತು ಆ್ಯಂಡ್ ಕೆಲವೊಂದು ಸಲ ಅಬ್ಡಾಮಿನಲ್ ಕ್ರ್ಯಾಂಪ್ಸ್ ಬರ್ತಾಯಿತ್ತು. ಬಟ್ ಯೂಶ್ವಲಿ ಕಾಪರ್ ಟಿ ಇದ್ದಾಗ these things are normal ಅಲ್ವಾ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ಬಟ್ ದಿನೇ ದಿನೇ ಕಳೀತಾ ಕಳೀತಾ ಯುನೋ ಆರು ತಿಂಗಳವರೆಗೂ ನಾವು ಮನೇಲೇ ಇರ್ತೀವಿ, ಪಾಪುಗೆ ಫೀಡ್ ಮಾಡಿಕೊಂಡು ಮಲ್ಕೊಳ್ಳೋದು, ಊಟ ತಿನ್ನೋದು ಇದೇ ಇರುತ್ತೆ. ನಾವು ಹೊರಗಡೆ ಎಲ್ಲೂ ಓಡಾಡೋಕ್ಕೆ ಹೋಗಲ್ಲ. ಸೊ ಹಾಗಾಗಿ ಅಷ್ಟು ಗೊತ್ತಾಗಲ್ಲ. ಬಟ್ ಸಿಕ್ಸ್ ಮಂತ್ ಆದಮೇಲೆ ನಂದು ಓಡಾಟ ಸ್ವಲ್ಪ ಜಾಸ್ತಿ ಆಯಿತು. ಲೈಕ್ ಪಾಪು ಹೊರಗಡೆ ಕರ್ಕೊಂಡು ಹೋಗೋದು, ನಾವು ಸ್ವಲ್ಪ ಓಡಾಡೋದು, ಈ ಥರ ಮಾಡುವಾಗ ಏನಾಯಿತು, ನಾನು ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ I started getting pain in my stomach, especially left ಸೈಡಲ್ಲಿ ತುಂಬ ಪೇಯ್ನ್ ಬರೋದಕ್ಕೆ ಸ್ಟಾರ್ಟ್ ಆಗಿತ್ತು. ಅದಾದಮೇಲಿಂದ ಏನಾಯಿತು, ನಡೆಯೋಕ್ಕೆ ಆಗ್ತಿರ್ಲಿಲ್ಲ. ಎರಡೂ ನೀಸು ತುಂಬ ಪೇಯ್ನ್ ಬಂದ್ಬಿಟ್ಟು ಲೈಕ್ ಸ್ವೆಲ್ಲಿಂಗ್ ಆಗ್ತಾಯಿತ್ತು sometimes. Then I realised why ಅಂತ ಅಂದ್ಬಿಟ್ಟು ಸರಿ ಕಾಪರ್ ಟಿ ತೆಗೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫೈನಲಿ I have decided. ಆಮೇಲೆ ಹೊರಟೆ ನಾನು ಹಾಸ್ಪಿಟಲ್ಗೆ. ಅಲ್ಲಿ ಹೋದಾಗ ಆಲ್ರೆಡಿ ಅದು ಯೂಶ್ವಲಾಗಿ ಕಾಪರ್ ಟಿ ನಾರ್ಮಲಾಗಿ ಒಂದು ಕರೆಕ್ಟಾಗಿ ಇನ್ಸರ್ಟ್ ಮಾಡಿದ್ದಾರೆ ಅಂದರೆ ನಮಗೆ ಅದು ಏನಾಗುತ್ತೆ, ಥ್ರೆಡ್ ಹೊರಗಡೆ ಬಂದಿರುತ್ತೆ, ಅದು ಈಸಿಯಾಗಿ ವಿತಿನ್ ಟೂ ಮಿನಿಟ್ಸಲ್ಲೇ ಡಾಕ್ಟರ್ ಹೊರಗಡೆ ತೆಗೆದುಬಿಡ್ತಾರೆ. ಬಟ್ ಇನ್ ಕೇಸ್ ಅದು ಬೇರೆ ಕಡೆ ಶಿಫ್ಟ್ ಆಗಿದೆ ಅಂತ ಅಂದರೆ Then we have to go for the scan because ಅದು ಯಾವ ಕಡೆ ಮೂವ್ ಆಗಿದೆ ಅಂತ ನೋಡ್ಕೋಬೇಕು. ಅದಾದಮೇಲಿಂದ ಒಂದು ಲೋಕಲ್ ಅನಸ್ತೇಷಿಯಾ ಕೊಟ್ಟು ಅದನ್ನ ತೆಗಿತಾರೆ. ಸೊ ನನ್ನ ಸಹ ಅದು ಸೈಡಲ್ಲಿ ಶಿಫ್ಟ್ ಆಗಿದ್ದರಿಂದ ಎಕ್ಸಾಕ್ಟಾಗಿ ಎಲ್ಲಿದೆ ಅಂತ ಗೊತ್ತಿಲ್ಲದೆ ಇರೋ ಕಾರಣ ಫಸ್ಟ್ ಸ್ಕ್ಯಾನ್ ಮಾಡಿದ್ರು. Then ಅದು ಲೆಫ್ಟ್ ಸೈಡ್ ಶಿಫ್ಟ್ ಆಗಿದೆ ಅಂತ ಗೊತ್ತಾದಮೇಲೆ ಅರೌಂಡ್ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಎಲ್ಲ ಪ್ರೊಸೀಜರ್ ಮುಗೀತು, ಕಾಪರ್ಟಿ ತೆಗೆಸ್ಕೊಂಡು ಬಂದೆ. And you can't even imagine, ಅದು ತೆಗೆದ ಟೂ ಡೇಸಲ್ಲೇ I was walking like so normal and I was feeling like so free. ಏನೋ ಹೆವಿ ಹೆವಿ ಅನ್ನಿಸ್ತಾ ಇತ್ತಲ್ಲ ಮುಂಚೆ, ಅದೆಲ್ಲ ಕ್ಲಿಯರ್ ಆಗೋಯಿತು. ಬಟ್ ಅದಾದ ನಂತರ ಸಹ ತುಂಬ ಟ್ರೈ ಮಾಡಿದ್ವಿ ಸೆಕೆಂಡ್ ಬೇಬಿ ಕನ್ಸೀವ್ ಆಗಬೇಕು ಅಂತ ಅಂದ್ಕೊಂಡು, ಬಟ್ ನನಗೆ ಆಗ್ತಾನೇ ಇರಲಿಲ್ಲ. ಪೀರಿಯಡ್ಸ್ ಇಶ್ಯೂಸ್ ಆಗ್ತಾಯಿತ್ತು, ಮತ್ತೆ ಹೊಟ್ಟೆ ನೋವು ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಇದೆಲ್ಲ ನೋಡಿ ಮತ್ತೆ ಏನಕ್ಕೆ ಅಂತ ಸ್ಕ್ಯಾನ್ ಮಾಡಿದಾಗ ನನಗೆ ಯೂಟ್ರೈನ್ ಫೈಬ್ರಾಯ್ಡ್ ಇದೆ ಅಂತ ಗೊತ್ತಾಯಿತು. I was shocked totally. ಅದು ಟೆನ್ ಎಮ್ ಎಮ್ ಇತ್ತು. ಸೊ ಇವಾಗ ಏನು ಮಾಡೋದು, ಟೆನ್ ಎಮ್ ಎಮ್ ಏನು ಪ್ರಾಬ್ಲಮ್ ಇಲ್ಲ ಅಂತ ಡಾಕ್ಟರ್ ಹೇಳಿದರು, ಬಟ್ ಸ್ಟಿಲ್ ನಾನು ಕನ್ಸೀವ್ ಆಗ್ತಿರಲಿಲ್ಲ. ಸೊ ಅದಕ್ಕಾಗಿ ಸ್ವಲ್ಪ ಸ್ಟ್ರೆಸ್ ಆಗಿತ್ತು. ಮತ್ತು ಮೆಡಿಸಿನ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದು ಆಯಿತು, ಎಕ್ಸಸೈಸ್ ಮಾಡೋದು, ಡಯಟ್ ಫಾಲೋ ಅಪ್ ಮಾಡೋದು ಎಲ್ಲ ಮಾಡಿ ಮಾಡಿ up to three to four months ಅದರದ್ದು ಸೈಜ್ ಸಹ ರೆಡ್ಯೂಸ್ ಆಯಿತು, ಅರೌಂಡ್ ಏಯ್ಟ್ ಎಮ್ ಎಮ್ ಥರ. ಆ್ಯಂಡ್ ನನಗೆ ಅವಾಗವಾಗ ಹೊಟ್ಟೆ ನೋವು ಬರ್ತಾ ಇದ್ದಿದ್ದು ಸಹ ಕಡಿಮೆ ಆಯಿತು. ಇದಿಷ್ಟು ಆದ ನಂತರ ಫೈನಲಿ ಲಾಸ್ಟ್ ಮಂತ್ ನನಗೆ ಸ್ಕ್ಯಾನಿಂಗ್ ಮಾಡಿಸಿದಾಗ, I mean urine test ಮಾಡಿದಾಗ, it's confirm that I again conceived and now I am pregnant. I am so happy right now.